ಶುದ್ಧ ಸತ್ವಾತ್ಮಕ ಶರೀರದೊಳಿದ್ದ ಕಾಲಕು ಲಿಂಗ ದೇಹವು ಬದ್ಧವಾಗದು ದಗ್ಧ ಪಟದೋಪಾದಿ ಇರುತಿಹುದು. ಸಿದ್ಧ ಸಾಧನ ಸರ್ವರೊಳಗನವತ್ಯನೆನಿಸುವ ಗರುಡ ಶೇಷ ಕಪರ್ತಿ ಮೊದಲಾದ ಮರರೆಲ್ಲರೂ ದಾಸರೆನಿಸುವರು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರ್ಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ಹದಿನೆಂಟು. ಶುದ್ಧ ಸತ್ಯಾತ್ಮಕ ಶರೀರದೊಳಿದ್ದ ಕಾಲಕು ಲಿಂಗದೇಹವು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ವಾಯುದೇವರ ಮಹಾತ್ಮೆಯನ್ನೇ ತಿಳಿಸುತ್ತಾರೆ. ಶುದ್ಧ ಸತ್ಯಾತ್ಮಕವಾದ ಶರೀರ. ಶ್ರೀ ವಾಯುದೇವರ ಶರೀರವು ಸೂಕ್ಷ್ಮ ಸತ್ವಗುಣಾತ್ಮಕವಾದದ್ದು, ಅವ್ಯಕ್ತ ತತ್ವದಿಂದ ಜನ್ಯವಾದ ಮಹತ್ತತ್ವದಿಂದ ರಚಿತವಾಗಿದೆ. ಸರ್ವ ರುಜುಗಳ ಶರೀರ ಮೂವತ್ತೆರಡು ಲಕ್ಷಣಯುಕ್ತವಾದ ದ್ವಾತ್ರಿಂಶತಿ ಲಕ್ಷಣಗಳಿಂದ ಕೂಡಿದೆ. ಶ್ರೀ ವಾಯುದೇವರ ಶರೀರವು ಸತ್ವಪ್ರಚುರವಾದದ್ದು, ನೂರು ಅಂಶ ಸತ್ವ, ಒಂದಂಶ ರಜ. ಇದರಲ್ಲಿ ನೂರು ಅಂಶದಲ್ಲಿ ಒಂದಂಶ ರಜ, ಹೀಗೆ ಗುಣಗಳ ಪ್ರಮಾಣವಿದೆ. ಸತ್ವಗುಣವೇ ಅಧಿಕ, ಉಳಿದ ರಜೋ ಗುಣ ತಮೋ ಗುಣಗಳು ಅತ್ಯಲ್ಪ. ಇದರಿಂದ ಅವರು ಶುದ್ಧ ಸತ್ಯಾತ್ಮಕ ಶರೀರವುಳ್ಳವರು. ಇದಕ್ಕೆ ಪ್ರಮಾಣವೆಂದರೆ ವಿರುದ್ಧ ಸತ್ವಂ ಬ್ರಹ್ಮಾಖ್ಯಂ, ಭಾಗವತ ದಶಮಸ್ಕಂಧದ ತಾತ್ಪರ್ಯವಾಕ್ಯ. ವಾಯುಸ್ತು ಬ್ರಹ್ಮಣಃ ಪುತ್ರಃ ಪ್ರಕೃತೌ ಸಮಜಾಯತ ತ್ರಿಗುಣಾತ್ಮ ಸಮುದ್ದಿಷ್ಟಃ ಪ್ರಾಯಃ ಸತ್ತಾತ್ವಕಂ ಸದೇತಿ ಇತಿ ಪಂಚರಾತ್ರಾಗಮೇ. ಲಿಂಗದೇಹವು ಬದ್ಧವಾಗದು ದಗ್ಧಪಟೋ ದೋಪಾದಿಯಲ್ಲಿ. ಶ್ರೀ ವಾಯುದೇವರು ಜೀವಕೋಟಿ ಪ್ರವಿಷ್ಟರು. ಇದರಿಂದ ಇತರ ಜೀವರಂತೆ ಅವರ ಸ್ವರೂಪ ದೇಹಕ್ಕೆ ಅನಾದಿಯಾದ ಲಿಂಗ ದೇಹಾವರಣವಿದೆ. ಆದರೆ ಈ ಲಿಂಗ ಶರೀರವು ದಗ್ಧ ಪಟವತ್, ಸುಡಲ್ಪಟ್ಟ ಬಟ್ಟೆಯಂತೆ ಇದೆ. ಇದೇ ಇಲ್ಲ, ಹೀಗಿದೆ, ಔಪಚಾರಿಕವಾಗಿದೆ. ಇದರ ಪರಿಣಾಮ ತ್ರಿಗುಣಗಳ ವಿಕಾರ ಅವರ ದೇಹದ ಮೇಲೆ ಇಲ್ಲ. ಲಿಂಗ ದೇಹದಿಂದ ಬದ್ಧರಾಗಿಲ್ಲ, ತ್ರಿಗುಣದ ವಿಕಾರಗಳಿಗೆ ಒಳಗಾಗುವುದಿಲ್ಲ ಅವರ ದೇಹ. ಸಿದ್ಧ ಸಾಧನರು, ಸೃಷ್ಟಿಗೆ ಬಂದಾಗಲೇ ಪೂರ್ತಿ ಸಾಧನವುಳ್ಳವರು. ಬಹಳ ಕಲ್ಪ ಅಂದರೆ ತೊಂಬತ್ತೊಂಬತ್ತು ಕಲ್ಪಗಳಿಂದ ಸಿದ್ಧ ಸಾಧನ ಸಂಪತ್ತುಳ್ಳವರು. ಶ್ರೀಹರಿಯ ಸೇವೆ ಅವರಿಗೆ ಸಹಜವಾಗೇ ಬಂದ ಗುಣ.
ಇದರಿಂದಲೇ ಭಗವತ್ ಕಾರ್ಯ ಸಾಧಕರು. ಸರ್ವರೊಳಗೆ ಅನವದ್ಯನು. ಅನವದ್ಯ ಎಂದರೆ ದೋಷರಹಿತ ಎಂದರ್ಥ. ಶ್ರೀ ವಾಯುದೇವರು ಅತಿರೋಹಿತ ವಿಮಲ ವಿಜ್ಞಾನಿಗಳು. ಮಹಾಪ್ರಳಯ ಕಾಲದಲ್ಲೂ ಜಾಗೃತ ಸ್ಥಿತಿಯಲ್ಲಿರುವ ಮಹನೀಯರು. ಪರಶುಕ್ಲತ್ರಯ ವರ್ಗಕ್ಕೆ ಸೇರಿದವರು. ಅವರಿಗೆ ಅಜ್ಞಾನ, ಅಸುರಾವೇಶ ಇತ್ಯಾದಿ ದೋಷಗಳೆಂದೆಂದಿಗೂ ಇಲ್ಲ. ಕಲಿಯ ಬಾಧಾರಹಿತರು, ಆಖಣಾಶ್ಮ ಸಮರು. ಗರುಡದೇವರು, ಶೇಷದೇವರು, ಕಪರ್ದಿ ನಾಮಕರಾದ ಶ್ರೀ ರುದ್ರದೇವರು ಮೊದಲಾದ ದೇವತಾವರ್ಗವೆಲ್ಲವೂ ಶ್ರೀ ವಾಯುದೇವರ ಕಿಂಕರರು. ಧೂಮವರ್ಣದ ಜಟೆ ಅಂದರೆ ಕೂದಲನ್ನು ಹೊಂದಿರುವುದರಿಂದ ರುದ್ರನಿಗೆ ಕಪರ್ದಿ ಎಂದು ಹೆಸರು. ಕಪರ್ದಿಕಾ ಎಂದರೆ ಧೂಮವರ್ಣದ ಜಟೆ ಎಂದರ್ಥ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.